ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾವು ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಮಾಲೆಯನ್ನು ಧರಿಸಿದ್ವಿ. ಧರಿಸ್ಕೊಂಡು ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ಬಂದ್ವಿ. ಈ ಒಂದು ಅನುಭವ ವಿಶೇಷವಾಗಿತ್ತು. ಇದು ನಾನು ಹೋಗ್ತಾ ಇರೋದು ಮೂರನೇ ವರ್ಷ. ನನಗೆ ಎರಡು ಮೂರು ವರ್ಷದಲ್ಲಿ ಒಳ್ಳೆ ಒಳ್ಳೆ ಫಲವನ್ನು ಅಮ್ಮ ಕೊಟ್ಟಿದ್ದಾಳೆ. ಇದಕ್ಕೆ ಕಾರಣ ಇದೆ. ಏನಂದರೆ, ಈ ಒಂದು ಗುರುಗಳ ಒಂದು ಅದ್ಭುತವಾದ ಅವರ ತಪಶಕ್ತಿಯಿಂದ ಒಲಿದು ಬಂದಿರುವಂಥ ಮಹಾಶಕ್ತಿ ಅಮ್ಮ ಓಂ ಶಕ್ತಿ. ಇವಳು ವಿಶೇಷವಾಗಿ ಬ್ಲಡ್ಗೆ ಸಂಬಂಧಪಟ್ಟಿರುವಂಥ ದೋಷಗಳನ್ನು ನಿವಾರಣೆ ಮಾಡ್ತಾಳೆ, ಕುಜನಿಗೆ ಸಂಬಂಧಪಟ್ಟಿರುವಂಥ ದೋಷಗಳನ್ನು ನಿವಾರಣೆ ಮಾಡ್ತಾಳೆ, ರಾಹು ಕೇತುಗಳಿಗೆ ಸಂಬಂಧಪಟ್ಟಿರುವ ದೋಷಗಳನ್ನು ನಿವಾರಣೆ ಮಾಡ್ತಾಳೆ. ಹಾಗಾಗಿ ಅಮ್ಮನ ಒಂದು ದರ್ಶನ ಮಾತ್ರದಲ್ಲೇ ನಮ್ಮ ಕರ್ಮಗಳು ದೂರ ಹೋಗುತ್ತೆ. ಅದರಲ್ಲೂ ಮಾಲೆಯನ್ನು ಹಾಕಿ ಹೋಗೋದ್ರಿಂದ ನಮ್ಮ ಆ ಒಂದು ಮಾಲೆಯಲ್ಲಿ ಶ್ರೀಚಕ್ರ ಇದೆ. ಆ ಶ್ರೀಚಕ್ರ ನಮ್ಮ ಬಾಡಿಯಲ್ಲಿರುವಂಥ ಶ್ರೀಚಕ್ರಕ್ಕೆ ಕನೆಕ್ಟಾಗಿ ನಮ್ಮ ದೋಷಗಳನ್ನೆಲ್ಲ ಎಳ್ಕೊಳ್ಳುತ್ತೆ. ಎಳ್ಕೊಂಡು ಅಲ್ಲಿ ದೇವಿಯ ಮೈ ಮೇಲೆ ಆ ಒಂದು ನೀರು ಹೋಗಿ ಆ ಮೂಲ ಸ್ಥಾನ ಏನಿದೆ, ಮೂಲ ವಿಗ್ರಹ, ಅದರ ಮೇಲೆ ಹೋಗುತ್ತೆ. ಹಾಗಾಗಿ ಈ ಒಂದು ಓಂ ಶಕ್ತಿಗೆ ಯಾರು ಸಂಕಲ್ಪ ಮಾಡಿ ಅವರ ಇಷ್ಟಾರ್ಥಗಳು ಬೇಕು ಅಂತೇಳಿ ಹೋಗ್ತಾರೋ ಅವ್ರಿಗೆಲ್ಲ ಫಲ ಸಿಗುತ್ತೆ. ನಂತರ ಇದು ನಮ್ಮ ಮನೆಯಲ್ಲಿ ದೇವಿಯ ಅಲಂಕಾರ, ಓಂ ಶಕ್ತಿ ಅಲಂಕಾರ ಮಾಡಿ ನಾನು ಮೇಲ್ಮರುವತ್ತೂರಿಗೆ ಹೋಗಿದ್ದಿದ್ದು. ಹಾಗಾಗಿ ನಮ್ಮ ಮನೆಯಲ್ಲೇ ದೇವಿ ಓಂ ಶಕ್ತಿಯಾಗಿ ಕುತ್ಕೊಂಡಿದ್ಲು. ನಾವು ಹೊರಟಿದ್ದು ಬಂದು ನನ್ನ ಅಕ್ಕ ತಂಗಿರು ಮತ್ತು ನನ್ನ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಬಸ್ಸು ಜನ ನಾವು ಹೊರಟ್ವಿ. ಮತ್ತು ನಾವು ರೋಡ್ ಉದ್ದಕ್ಕೂ ಬರೀ ನಾಮಸ್ಮರಣೆಯನ್ನೇ ಮಾಡ್ಕೊಳ್ತಾ ಹೋದ್ವಿ. ಆ ಒಂದು ನಾಮಸ್ಮರಣೆ ಯಾಕೆ ಮಾಡಬೇಕು ಅನ್ನೋದಾದರೆ, ಸತ್ಯ ಸಾಯಿಬಾಬಾರವರು ತಮ್ಮ ಪ್ರವಚನದಲ್ಲಿ ತಿಳಿಸಿದ್ದಾರೆ, ಒಂದು ಮರ ಇರುತ್ತೆ, ಆ ಮರದ ತುಂಬ ಕಾಗೆ ಗುಬ್ಬಿಗಳು ತುಂಬ ಸೌಂಡ್ ಮಾಡ್ತಾ ಇರುತ್ತೆ. ಆ ಸೌಂಡ್ ಮಾಡ್ತಾ ಇರುವಂತಹ ಆ ಪಕ್ಷಿಗಳನ್ನು ಓಡಿಸ್ಬೇಕಂದ್ರೆ ನಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಮತ್ತು ಅವಕ್ಕೆ ಒಂದು ಅದನ್ನು ಓಡಿಸೋದಕ್ಕೆ ಒಂದು ಪದವನ್ನಾದರೂ ಬಳಸಬೇಕು. ಆಗ ಬಳಸಿದಾಗ ಅವು ನಮ್ಮ ಆ ಒಂದು ಮರವನ್ನು ಬಿಟ್ಟು ದೂರ ಹೋಗುತ್ತೆ. ಅದೇ ಥರ ಈ ದೇಹ ಅನ್ನೋ ಮರದಲ್ಲಿ ಬೇಕಾದಷ್ಟು ಕಾಗೆ ಮತ್ತು ಗುಬ್ಬಿಗಳು ಮನೆ ಮಾಡಿಕೊಂಡಿರುತ್ತೆ. ಅದು ದೂರ ಹೋದಾಗೆ ನಾವು ಶುದ್ಧಿ ಆಗುವಂಥದ್ದು. ಆ ಸೌಂಡಿಂದ ನಾವು ದೂರ ಬರಬೇಕಂದ್ರೆ ನಾಮಸ್ಮರಣೆಯನ್ನು ನಾವು ಮಾಡಬೇಕು. ಆ ಒಂದು ನಾಮಸ್ಮರಣೆಯಿಂದ ಬಾಯಿಯಲ್ಲಿ ಆಡಿ ಕೈಯಲ್ಲಿ ಚಪ್ಪಾಳೆ ತಟ್ ತಟ್ಟಿದ್ದೇ ಆದರೆ ನಮ್ಮ ಒಳಗಡೆ ಇರುವಂತಹ ಕಾಗೆ ಗುಬ್ಬಿಗಳು ಮನೆ ಮಾಡಿಕೊಂಡಿರುವಂಥ ಎಷ್ಟೋ ಭಾವನೆಗಳು ದೂರ ಹೋಗುತ್ತೆ. ಅದಕ್ಕೋಸ್ಕರ ಈ ಒಂದು ನಾಮಸ್ಮರಣೆ ತುಂಬ ವಿಶೇಷ ಅಂತ ಸ್ವಾಮಿಯವರು ತಿಳಿಸಿದ್ದಾರೆ. ಆ ನಂತರ ನಾವು ಎಲ್ಲ ಅಲ್ಲಿ ಇಳಿದು ಊಟವನ್ನು ಮಾಡಿಕೊಂಡ್ವಿ. ಮತ್ತು ಅಲ್ಲಿ ಒಂದು ಕಾಳಿ ದರ್ಶನವನ್ನು ಮಾಡಿಕೊಂಡ್ರಿ.
ನಂತರ ಬಸ್ಸಲ್ಲಿ ನಾವು ಬೇವಿನ ಸೊಪ್ಪನ್ನೆಲ್ಲ ತಗೊಂಡು ಬಂದಿದ್ವಿ. ಅಲ್ಲಿ ಕಿತ್ಕೊಂಡು ಬಂದು ಆ ಒಂದು ಬೇವಿನ ಸೊಪ್ಪಿನಲ್ಲೂ ಸಹ ನಾವು ಎಲ್ಲ ಆ ಡ್ಯಾನ್ಸ್ ಆಡೋರು ಸಹ ಆಡಿದ್ರು. ನಂತರ ಯಾಕೆ ಬೇವಿನ ಸೊಪ್ಪು ಅಂತಂದರೆ, ಇದು ನಮಗೆ ತಿಳಿದಿದೆ ಏನಂದರೆ ಎಷ್ಟು ಆಯುರ್ವೇದಿಕ್ ಒಂದು ಪ್ಲ್ಯಾಂಟ್ ಆಗಿದೆ ಆ ಒಂದು ಬೇವಿನ ಸೊಪ್ಪು. ಬೇವಿನ ಸೊಪ್ಪನ್ನ ಇಟ್ಕೊಳ್ತಾ ನಾವು ಆ ಒಂದು ಶಕ್ತಿಯನ್ನು ಅನುಗ್ರಹ ಮಾಡ್ಕೊಳ್ತಾ ಇದ್ದರೆ ನಮ್ಮ ಸುತ್ತ ಇರುವಂಥ ಯಾವುದೇ ವೈರಸ್ ಆಗಿರ್ಬೋದು, ಕೆಟ್ಟ ಎನರ್ಜಿ ಆಗಿರ್ಬೋದು ದೂರ ಹೋಗುತ್ತೆ. ಅದರೊಳಗೆ ಈ ರೀತಿಯಲ್ಲಿ ಒಂದು ಸೌಂಡ್ ಮಾಡಿದ್ರೆ ಅಂತೂ ನಮ್ಮ ಸರೌಂಡಿಂಗಲ್ಲಿ ಬರುವಂಥ ಕೆಟ್ಟ ಎನರ್ಜಿ ಬೈಕ್ಗೆ ದೂರ ಹೋಗುತ್ತೆ. ಇದೆಲ್ಲ ಒಂದು ಸೈಂಟಿಫಿಕ್ ರೀಸನ್ನೇ ಸಹ, ಬೇರೆ ಏನೂ ಅಲ್ಲ. ಮತ್ತು ಅವತ್ತು ಅಮ್ಮನ ಒಳ್ಳೆ ವಿಶೇಷವಾದ ದರ್ಶನ ಆಯಿತು. ಶನಿವಾರ ಆಗಿರೋದ್ರಿಂದ ಬ್ಲೂ ಕಲರ್ ಸೀರೆಯಲ್ಲೇ ದರ್ಶನ ಕೊಟ್ಟರು. ತುಂಬ ಖುಷಿಯಾಗಿ ಎಲ್ಲರೂ ಮತ್ತೆ ನಮ್ಮ ನಮ್ಮ ಮನೆಗೆ ನಾವು ತಲುಪಿದ್ವಿ. ಎಲ್ಲರಿಗೂ ಈ ದೇವಿ ಅನುಗ್ರಹವನ್ನು ಕೊಡಲಿ. ಎಲ್ಲರ ಮನೆಯಲ್ಲೂ ಈ ದೇವಿ ನೆಲೆಸಿ ಅವರವರ ಕಷ್ಟಗಳಿಂದ ದೂರ ಮಾಡಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯು, ಆರೋಗ್ಯ ಪ್ರಾಪ್ತಿ ಮಾಡಲಿ ಅಂತ ಕೇಳ್ಕೊಳ್ತೀನಿ. Thank you.